ಡ್ರೋನ್ ಪ್ರತಾಪ್ ಈ ಅಂಗವಿಕಲ ಮಗುವಿಗೆ ಸರಿ ಒಂದು ಲಕ್ಷ ರೂಪಾಯಿ ಮೊತ್ತದ ಸಹಾಯವನ್ನು ಕೂಡ ಮಾಡಿದ್ದಾನೆ. ನಿಜಕ್ಕೂ ಕೂಡ ಇದೊಂದು ತುಂಬಾ ಸಂತೋಷ ಅಂತ ವಿಷಯ ಅಂತ ಹೇಳ್ಬೋದು. ಹೌದು, ಸದಾ ಈ ಮಗುವಿಗೆ ಆ ಹೆಣ್ಣು ಮಗಳು ನೋಡಿಕೊಂಡು ತುಂಬಾ ಕಷ್ಟಪಡ್ತಿದ್ರು. ಮನೆ ಕೆಲಸವನ್ನು ಮಾಡಿಕೊಂಡು ಆ ಹೆಣ್ಣು ಮಗುವಿಗೆ ಚಿಕಿತ್ಸೆಗೆ ಕೂಡ ಕೊಡಿಸೋಕ್ಕೆ ಹಣ ಇಲ್ಲದೆ ತುಂಬಾ ಪರದಾಡ್ತಿದ್ರು. ಗಂಡ ದಿಕ್ಕಿಲ್ಲದಂಥ ಈ ಮನೆಯಲ್ಲಿ ಸಾಕಷ್ಟು ನೋವು ಕೂಡ ತೊಂದರೆ ಅನುಭವಿಸ್ತಾ ಇದ್ರು. ಇನ್ನು ಇದನ್ನು ಕೇಳಿದಂಥ ಡ್ರೋನ್ ಪ್ರತಾಪ್ ತನ್ನ ಟೀಮಿನಿಂದ ಈ ಮಗುವಿಗೆ ಆರ್ಥಿಕ ಸಹಾಯ ಬೇಕು ಅಂತ ಗೊತ್ತಾಗಿ ಸದ್ಯ ಆ ಮನೆಗೆ ಬಂದು ಮಗುವಿನ ಪರಿಸ್ಥಿತಿ ಮತ್ತು ಮಗುವಿಗೆ ಕೊಡ್ತಾ ಇರುವಂಥ ವೈದ್ಯರ ಟ್ರೀಟ್ಮೆಂಟ್ ಎಲ್ಲದನ್ನು ನೋಡಿ ನಂತರ ಅವರಿಗೆ ಒಂದು ಲಕ್ಷ ರೂಪಾಯಿ ಮೊತ್ತದ ಹಣವನ್ನು ನನ್ನ ಕೈಲಿ ಆಗುವಂಥ ಈ ಚಿಕ್ಕ ಸಹಾಯವನ್ನು ಮಾಡ್ತೀನಿ ತಾಯಿ, ದಯವಿಟ್ಟು ಇದನ್ನು ತೆಗೆದುಕೊಂಡು ನಿಮ್ಮ ಕೈ ಮಗು ಎಷ್ಟಾಗುತ್ತೆ ಚಿಕಿತ್ಸೆಯನ್ನು ಕೊಟ್ಟು ಮನೆ ಮೇಂಟೈನ್ ಕೂಡ ಮಾಡಿಕೊಂಡು ಹೋಗಿ ಅಂತಲೂ ಸಹ ಡ್ರೋನ್ ಪ್ರತಾಪ್ ಕೊಟ್ಟಿದ್ದಾರೆ. ಇನ್ನೇನಾದ್ರು ಸಹಾಯ ಬೇಕಿತ್ತು ಖಂಡಿತ ಕೇಳಿ, ನನ್ನ ಕೈಲಿ ಆಗಿದ್ದನ್ನು ನಾನು ಮಾಡೇ ಮಾಡ್ತೀನಿ. ಯಾವ್ದಾದ್ರು ವೈದ್ಯರಿಗೆ ತೋರಿಸ್ಬೇಕಾ ಹೇಳಿ, ಆ ವೈದ್ಯರ ಹತ್ರ ನಾನು ಫ್ರೀಯಾಗಿ ಚಿಕಿತ್ಸೆ ಕೊಡೋ ಥರ ಅದನ್ನು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿ ಡ್ರೋನ್ ಪ್ರತಾಪ್ ಸದ್ಯ ಆ ತಾಯಿಯ ಬಳಿ ಎಲ್ಲದರ ವಿಷಯವನ್ನು ಮಾತಾಡಿದ್ದಾರೆ. ಸದ್ಯ ಅದರಂತೆ ಒಬ್ಬರ ವೈದ್ಯರ ಬಳಿ ಕೂಡ ಮಾತಾಡಿದ್ದಾರಂತೆ ಡ್ರೋನ್ ಪ್ರತಾಪ್. ಅವರ ಬಳಿ ಫ್ರೀಯಾಗಿ ಚಿಕಿತ್ಸೆ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಈ ಮಗುವಿಗೆ ಒಂದು ಲಕ್ಷದ ಹಣದ ಚೆಕ್ಕನ್ನು ಕೂಡ ನೀಡಿದ್ದಾರೆ ನಮ್ಮ ಡ್ರೋನ್ ಪ್ರತಾಪ್.